ರವಿಕುಮಾರ್ ಭಟ್ ಅಂತ ಹೇಳಿ.
ತಾವಿಲ್ಲಿ ಅರ್ಚಕರಾಗಿ ಎಷ್ಟು ಟೈಮಿಂದ ಸೇವೆ ಮಾಡ್ತಿದ್ದೀರಿ?
ನಾನು ಮೊದಲು 2009ನೇ ಇಸ್ವಿವರೆಗೆ ಇಲ್ಲಿ ಅರ್ಚಕನಾಗಿ ಕೆಲಸ ಮಾಡ್ತಾ ಇದ್ದೆ. ಈಗ ಸದ್ಯ ಜಾತ್ರೋತ್ಸವ ಸಮಿತಿಯಲ್ಲಿ ಕಾರ್ಯದರ್ಶಿಯಾಗಿದ್ದೇನೆ. ಕ್ಷೇತ್ರದ ಬಗ್ಗೆ ಹೇಳೋದು ಅಂತೇಳಿ ಆದರೆ ನಿಮಗೆ ಪುರಾಣಗಳಲ್ಲಿ ಬರುವಂಥದ್ದು ವಿಶೇಷವಾಗಿ ಕರಾಶಿರ ಪ್ರತಿಷ್ಠೆ ಅಂತ ಹೇಳುವಂಥದ್ದು ಒಂದು ಮಾತು ಬರ್ತದೆ ಪುರಾಣದಲ್ಲಿ. ರಾವಣೇಶ್ವರ ಆತ್ಮಲಿಂಗವನ್ನು ತರಲಿಕ್ಕೆ ಕೈಲಾಸಕ್ಕೆ ಹೊರಟು ಹೋಗುವಂಥ ಕಾಲಘಟ್ಟದಲ್ಲಿ ಪ್ರತಿದಿನ ರಾವಣ ಒಬ್ಬ ಶ್ರೇಷ್ಠ ಬ್ರಾಹ್ಮಣನಾಗಿದ್ದ, ಶಿವಭಕ್ತ. ಪ್ರತಿದಿನ 3 ಹೊತ್ತು ಸಂಧ್ಯಾ ವಂದನೆಗಳನ್ನು ಮಾಡಲಿಕ್ಕೆ, ಪ್ರಾತಃ ಸಂಧ್ಯಾ, ಮಧ್ಯಾಹ್ನ ಸಂಧ್ಯಾ, ಸಾಯಂ ಸಂಧ್ಯಾ ಅಂತ ಹೇಳುವಂತಹ ಆಹ್ನಿಗಳನ್ನು ಮಾಡಲಿಕ್ಕೆ ನಿತ್ಯದಲ್ಲಿ 3 ಲಿಂಗಗಳನ್ನು ಪ್ರಾತಃ ಕಾಲದಲ್ಲಿ, ಉದಯ ಕಾಲದಲ್ಲಿ ಪ್ರತಿಷ್ಠೆಯನ್ನು ಮಾಡ್ತಾ ಇದ್ದಾರೆ. ಆ ರೀತಿ ಪ್ರತಿಷ್ಠೆ ಮಾಡ್ತಾ ಉತ್ತರ ದಿಕ್ಕಿಗೆ ಕೈಲಾಸಕ್ಕೆ ಹೋದಂಥದ್ದು ಆ ಪುರಾಣದಲ್ಲಿ ಬರ್ತದೆ. ಕರಾಶಿರ ಅಂತ ಹೇಳಿದ್ರೆ 2 ಕೈ ಮತ್ತು ತಲೆಯಲ್ಲಿ ಒಂದು ಲಿಂಗವನ್ನು ಏಕಕಾಲದಲ್ಲಿ 3 ಲಿಂಗಗಳನ್ನು ಪ್ರತಿಷ್ಠೆ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ವಾಮಲಿಂಗ ಅಂದರೆ ಎಡಭಾಗದ ತನ್ನ ಬಲ ಕೈಯಿಂದ ಈ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದಾನೆ ಅಂತ ಹೇಳೋದು ಪುರಾಣದಲ್ಲಿರುವಂಥದ್ದು. ಐತಿಹಾಸಿಕವಾಗಿ ಸರಿಸುಮಾರು 800 ವರ್ಷಗಳಿಂದ ಈಚೆಗೆ ಬೈಲಂಗಡಿ ಅರಸರ ವ್ಯಾಪ್ತಿಗೆ ಒಳಪಟ್ಟಂಥ ಗ್ರಾಮಗಳಲ್ಲಿ 5 ಗ್ರಾಮಗಳಿಗೆ ಸಂಬಂಧಪಟ್ಟಂಥ ಕ್ಷೇತ್ರ ಸಂಗಮ ಕ್ಷೇತ್ರ ಪಜಿರಡ್ಕ, ಕಲ್ಮಂಜ ಗ್ರಾಮದಲ್ಲಿರುವಂಥದ್ದು. ಧರ್ಮಸ್ಥಳಕ್ಕೆ ಸರಿಸುಮಾರು 6 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುವಂಥ ಕ್ಷೇತ್ರ ಇದು. ಇಲ್ಲಿ ಆ 800 ವರ್ಷಗಳ ಹಿಂದೆ ಬೈಲಂಗಡಿ ಅರಸರು ಈ ವ್ಯಾಪ್ತಿಯನ್ನು ಆಳ್ತಾ ಇರುವಂತಹ ಕಾಲಘಟ್ಟದಲ್ಲಿ ಇಲ್ಲಿ ಸಾಮಾನ್ಯವಾಗಿ ಪುರಾಣಗಳಲ್ಲಿ ಅಥವಾ ಇತಿಹಾಸಗಳಲ್ಲಿ ಸಿಕ್ಕುವ ಹಾಗೆ ದೇವರಗುಡ್ಡೆ ಅಂತ ಹೇಳುವಂತಹ ಸ್ಥಳದಲ್ಲಿ ಈ ಲಿಂಗ ಒಬ್ಬರು ಹುಲ್ಲು ಕೆತ್ತುವಂಥ ಹೆಂಗಸಿಗೆ ಸಿಗ್ತದೆ. ಅವರು ಹುಲ್ಲು ಕೆತ್ತಾ ಬರುವಾಗ ಕತ್ತಿದಾಗಿ ರಕ್ತ ಬರ್ತದೆ. ಆಗ ಊರಿನವರಿಗೆಲ್ಲ ಹೇಳ್ತಾರೆ. ಈ ವಿಚಾರ ಅರಸರಿಗೆ ಗೊತ್ತಾಗ್ತದೆ. ಅರಸರ ಸ್ವಪ್ನದಲ್ಲಿ ಬಂದಂಥ ದೇವರು, ನಾನು ಇಲ್ಲಿ ಇದ್ದೇನೆ, ನನ್ನನ್ನು ಸೂಕ್ತವಾದ ಸ್ಥಳದಲ್ಲಿ ನೀನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳುವಂಥ ವಿಚಾರವನ್ನು ಊರಿನವರಿಗೆ ಮತ್ತು ಅರಸರಿಗೆ ತಿಳಿಸ್ತಾರೆ. ಆ ಕಾಲಘಟ್ಟದಲ್ಲಿ ಸುಮಾರು 800 ವರ್ಷಗಳ ಹಿಂದೆ ಆ ದೇವರ ಗುಡ್ಡೆಯಿಂದ ಈ ಸಂಗಮ ಸ್ಥಳಕ್ಕೆ ತಂದು ದೇವರನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಇದು ಕ್ಷೇತ್ರದ ಬಗ್ಗೆ ಇರುವಂಥ ಇತಿಹಾಸ. ಈ ಕ್ಷೇತ್ರ 5 ಗ್ರಾಮಗಳಿಗೆ ಸಂಬಂಧಪಟ್ಟಿದೆ. ಇದಕ್ಕೆ ಕಲ್ಲಂಜ, ಕಂದೂರು ಮೊದಲಿನ ಗ್ರಾಮಗಳು, ಅದೇ ರೀತಿ ಸಿದ್ದಬೈಲು ಪರಾರಿ, ಮತ್ತೆ ಜೋಡುಸ್ತಾ ಮೂರ್ತಿಲಾಯಬ ಮುಂಡಾಜೆ, ಅದೇ ರೀತಿ ಧರ್ಮಸ್ಥಳ ಗ್ರಾಮ. ಈ 5 ಗ್ರಾಮಗಳಿಗೆ ಸಂಬಂಧಪಟ್ಟಂಥದ್ದು ಪಂಚಮಾಗಣೆಯ ಕ್ಷೇತ್ರ ಅಂತ ಹೇಳ್ತಾರೆ. ಎಲ್ಲ ಕ್ಷೇತ್ರಗಳಲ್ಲಿ ಒಂದು ಗ್ರಾಮ ದೇವಸ್ಥಾನ ಅಂತ ಬರ್ತದೆ, ಇನ್ನೊಂದು ಮಾಗಣೆ ದೇವಸ್ಥಾನ, ಸೀಮೆ ದೇವಸ್ಥಾನ ಮೊದಲಿನ ಕಾಲಘಟ್ಟಗಳಲ್ಲಿ ಇದ್ದವು. ಅದರಲ್ಲಿ ಇದು ಪಂಚಮಾಗಣೆಯ ಸದಾಶಿವ ಅಂತ ಹೇಳುವಂಥದ್ದು ಇಲ್ಲಿ ಮಾಗಣೆ ಕ್ಷೇತ್ರ. ಮತ್ತೆ ನೇತ್ರಾವತಿ ಮತ್ತು ಮೃತ್ಯುಂಜಯ ಸುಮಂಗಲಿ ಅಂತ ಹೇಳುವಂಥ 3 ನದಿ, ಸುಮಂಗಲಿ ಗುಪ್ತಗಾಮಿನಿ, 2 ನದಿಗಳು ನೇರವಾಗಿ ಕಾಣಲಿಕ್ಕೆ ಸಿಗುವಂತಹ ಕ್ಷೇತ್ರ ಇದು. ಇಲ್ಲಿ ಸಂಗಮ ಆಗ್ತದೆ, ಸಂಗಮ ಕ್ಷೇತ್ರ. ಸಂಗಮ ಕ್ಷೇತ್ರ ಅಂತ ಹೇಳುವಂಥದ್ದು ಇಲ್ಲಿ ಹೆಸರಿರುವಂಥದ್ದು.
ನೇತ್ರಾವತಿ ಅಂತ ಹೇಳುವಂಥ ಉತ್ತರ ದಿಕ್ಕಿನಿಂದ ಹರಿದು ಬರುವಂಥ ಮಂದಗಮನೆ, ಅದೇ ರೀತಿಯಾಗಿ ಈಶಾನ್ಯ ದಿಕ್ಕಿನಿಂದ ಮೃತ್ಯುಂಜಯ ಸ್ವಲ್ಪ ವೇಗವಾಗಿ ಬರುವಂಥ ನದಿ. ಈ ಎರಡು ನದಿಗಳು ಸೇರ್ತವೆ. ಪೂರ್ವದಿಂದ ಸುಮಂಗಲಿ ಅಂತ ಹೇಳುವಂಥ ಗುಪ್ತಗಾಮಿನಿ ಹರಿತದೆ ಅಂತ ಹೇಳುವಂಥ ಇಲ್ಲಿಯ ಪ್ರತೀತಿ. ಆದ್ರಿಂದ ಇದು ತ್ರಿವೇಣಿ ಸಂಗಮ ಕ್ಷೇತ್ರವು ಹೌದು. ವಿಶೇಷವಾಗಿ 1983ನೇ ಇಸ್ವಿಯವರೆಗೆ ಇಲ್ಲಿ ಜೀರ್ಣಾವಸ್ಥೆಯಲ್ಲಿತ್ತು ದೇವಸ್ಥಾನ, ಪೂಜೆ ಪುನಸ್ಕಾರಗಳು ನಡೀತಾ ಇತ್ತು. 83ನೇ ಇಸ್ವಿಯಲ್ಲಿ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಮತ್ತೆ ಆಗಿನ ಸುಬ್ರಹ್ಮಣ್ಯದ ಸ್ವಾಮಿಗಳ ನೇತೃತ್ವದಲ್ಲಿ ಮತ್ತು ಪೇಜಾವರ ಸ್ವಾಮಿಗಳ ನೇತೃತ್ವದಲ್ಲಿ, ಹಿರಿಯ ಪೇಜಾವರ ಸ್ವಾಮಿಗಳ ನೇತೃತ್ವದಲ್ಲಿ ಇಲ್ಲಿ ಪ್ರಥಮ ಬಾರಿಗೆ ಬ್ರಹ್ಮಕಲಶ ಅಂತ ಹೇಳುವಂಥದ್ದು ಬೆಳ್ತಂಗಡಿ ತಾಲೂಕಿನಲ್ಲಿ ಪ್ರಥಮವಾಗಿ ನಡೆದದ್ದು ಈ ಕ್ಷೇತ್ರದಲ್ಲಿ.
ಎಷ್ಟನೇ ಇಸ್ವಿಯಲ್ಲಿ ನಡೆದಿದೆ?
83ನೇ ಇಸ್ವಿ, 1083ನೇ ಇಸ್ವಿಯಲ್ಲಿ ಪೇಜಾವರ ಹಿರಿಯ ಶ್ರೀಗಳು ಮತ್ತು ಧರ್ಮಸ್ಥಳ ಹೆಗ್ಗಡೆಯವರ ಒಂದು ನೇತೃತ್ವದಲ್ಲಿ ಇಲ್ಲಿ ಪ್ರಥಮ ಬಾರಿಗೆ ಬೆಳ್ತಂಗಡಿ ತಾಲೂಕಿನಲ್ಲಿ ಪ್ರಥಮವಾಗಿ ಇಲ್ಲಿ ಬ್ರಹ್ಮಕಲಶ ಆಯಿತು.
83ನೇ ಇಸ್ವಿ.
ಅನಂತರದಲ್ಲಿ ದೇವಸ್ಥಾನದ ಕೆಲಸ ಕಾರ್ಯಗಳು ನಿಧಾನಗತಿಯಲ್ಲಿ ಪ್ರಗತಿ ಆಗ್ತಾ ಆಗ್ತಾ ಒಂದಷ್ಟು ಕಾಲಗಳ ನಂತರದಲ್ಲಿ 2009ನೇ ಇಸುವಿಯಲ್ಲಿ ಮತ್ತೆ ಇಲ್ಲಿ ಬ್ರಹ್ಮಕಲಶ ಆಯಿತು. ಬ್ರಹ್ಮಕಲಶ ಆಗಿ ಅನಂತರದಲ್ಲಿ ನಿತ್ಯ ನೈಮಿತ್ತಿಕ ಪೂಜೆ ಪುನಸ್ಕಾರಗಳನ್ನು ಇಲ್ಲಿ ನಡೆಸಿಕೊಂಡು ಹೋಗುವಂಥ ಎಲ್ಲ ವ್ಯವಸ್ಥೆಗಳು ಒಳ್ಳೆ ರೀತಿಯಲ್ಲಿ ನಡೀತಾ ಇದ್ದಾವೆ. ಮತ್ತೆ 23ನೇ ಇಸ್ವಿಯಲ್ಲಿ ಕಳೆದ ವರ್ಷ ಬ್ರಹ್ಮಕಲಶ ಆಗಿದೆ. ಅದರ ಜೊತೆಗೆ ಜೀರ್ಣೋದ್ಧಾರದ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸಿಕೊಂಡು ಈಗ ಸರ್ವಾಂಗ ಸುಂದರ ಕ್ಷೇತ್ರವಾಗಿ ತುಂಬ ಜನ ಭಕ್ತರನ್ನ ಆಕರ್ಷಿಸುವಂಥ ಕ್ಷೇತ್ರವಾಗಿ ನಮ್ಮ ಕ್ಷೇತ್ರ ಬೆಳೀತಾ ಇದೆ. ನಿತ್ಯದಲ್ಲಿ ಬೆಳಿಗ್ಗೆ 7 ಗಂಟೆಗೆ ಮಹಾಪೂಜೆ, ಮಧ್ಯಾಹ್ನ 12:30 ಗಂಟೆಗೆ ಮಹಾಪೂಜೆ, ಸಾಯಂಕಾಲ ಮತ್ತೆ 6:30 ಗಂಟೆಗೆ ಮಹಾಪೂಜೆಗಳು ನಡೀತದೆ.
ಮಹಾಪೂಜೆ.
ಸೋಮವಾರ ದಿವಸ ವಿಶೇಷ ಪೂಜೆಗಳು, ರಾತ್ರಿ 8:30 ಗಂಟೆ ತನಕ ಪೂಜೆ ನಡೀತದೆ. ಜೊತೆಗೆ ಮಧ್ಯಾಹ್ನ ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನು ಕೂಡ ಸೋಮವಾರ ದಿವಸದಲ್ಲಿ ವ್ಯವಸ್ಥಾಪನಾ ಸಮಿತಿ ವತಿಯಿಂದ ಮತ್ತು ಊರವರ ದೇಣಿಗೆಯಿಂದ ಒಂದು ಸೋಮವಾರಕ್ಕೆ ಒಂದು 5,000 ರೂಪಾಯಿಗಳನ್ನು ದೇಣಿಗೆಯಾಗಿ ನೀಡಿದರೆ ಅವರ ಹೆಸರಿನಲ್ಲಿ ಅನ್ನ ಸಂತರ್ಪಣೆ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಕೂಡ ವ್ಯವಸ್ಥಾಪನಾ ಸಮಿತಿ ವತಿಯಿಂದ ನಾವು ಮಾಡ್ತಾ ಇದ್ದೇವೆ.
ಸೋಮವಾರ.
ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಟ್ಟಂಥ ಕ್ಷೇತ್ರ ಇದು, ಸಿ ಗ್ರೇಡ್ ದೇವಸ್ಥಾನ. ಮತ್ತು ದೇವಸ್ಥಾನದ ಸರ್ವಾಂಗೀಣ ಅಭಿವೃದ್ಧಿಗೆ ಊರವರ ಸಹಕಾರ ಮತ್ತು ಪರವೂರ ಗಣ್ಯರ ಸಹಕಾರ ತುಂಬ ಇರುವುದರಿಂದ ದೇವಸ್ಥಾನದಲ್ಲಿ ಇವತ್ತು ನಾವು ಒಂದು ವಸತಿ ಗೃಹವನ್ನು ಕೂಡ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಸಂಗಮಶ್ರೀ ಯಾತ್ರಿ ನಿವಾಸ ಅಂತ ಹೇಳುವಂಥ ಒಂದು ವಸತಿ ಗೃಹವನ್ನು ಕೂಡ ಈ ಬ್ರಹ್ಮಕಲಶದ ನಂತರ ನಾವು ನಿರ್ಮಾಣ ಮಾಡಿದ್ದೇವೆ. ಅದರ ಜೊತೆಗೆ ದಕ್ಷಿಣ ಭಾಗದಲ್ಲಿ ಕ್ಷೇತ್ರ ವಿಶೇಷವಾಗಿ ತ್ರಿವೇಣಿ ಸಂಗಮ ಕ್ಷೇತ್ರ ಆದ್ದರಿಂದ ಇಲ್ಲಿ ಅಪರ ಕರ್ಮಾಂಗಗಳು ಅಂತ ಹೇಳ್ತಾರೆ. ಅಂದರೆ ಗತಿಸಿದಂಥ ಹಿರಿಯರಿಗೆ ಮಾಡುವಂಥ ವೈದಿಕ ಕರ್ಮಾಂಗಗಳು, ತಿಲಹೋಮ, ಪಿಂಡ ಪ್ರದಾನ ಇತ್ಯಾದಿಗಳೆಲ್ಲ ತುಂಬ ಇಲ್ಲಿ ಶ್ರೇಷ್ಠ ಅಂತ ಹೇಳುವಂಥ ಉದ್ದೇಶ. ಉದಾಹರಣೆಗೆ ನಮ್ಮ ಉಪ್ಪಿನಂಗಡಿ ಕ್ಷೇತ್ರದಾಗಿ ಇರುವುದರಿಂದ ಇಲ್ಲಿ ದಕ್ಷಿಣ ಭಾಗದಲ್ಲಿ ಆ ಕ್ರಿಯಾದಿಗಳನ್ನು ಮಾಡಲಿಕ್ಕೆ ಬೇಕಾದ ಮೋಕ್ಷ ಪದದ ನಿರ್ಮಾಣವನ್ನು ಕೂಡ ಮಾಡಿದ್ದೇವೆ. ಯಾರಾದರೂ ಭಕ್ತಾದಿಗಳಿಗೆ ಅವಕಾಶಗಳು ಬೇಕಾಗಿದ್ದಲ್ಲಿ ಉಪಯೋಗಿಸಿಕೊಳ್ಳಲಿಕ್ಕೆ ಸಂಪರ್ಕಿಸಬಹುದು. ಜೊತೆಗೆ ವಿಶೇಷವಾಗಿ ನಾವು ಈಗೊಂದು ಒಂದು ಕಲ್ಯಾಣ ಮಂಟಪದ ರೀತಿಯಲ್ಲಿ ಸಭಾಭವನದ ಕೂಡ ನಿರ್ಮಾಣದ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಪ್ರತಿ ವರ್ಷ ಫೆಬ್ರವರಿ ತಿಂಗಳ 3ನೇ ತಾರೀಕು, 4ನೇ ತಾರೀಕು, 5ನೇ ತಾರೀಕು ಈ 3 ದಿವಸಗಳಲ್ಲಿ ದೇವಸ್ಥಾನದ ಜಾತ್ರಾ ಮಹೋತ್ಸವ ನಡೀತದೆ. ಹೊರೆ ಕಾಣಿಕೆ ಇತ್ಯಾದಿಗಳನ್ನು ತರುವಂಥದ್ದು ಮತ್ತು ವಿಶೇಷವಾದಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತವೆ. ಅದರ ಜೊತೆಗೆ ವೈದಿಕ ಕಾರ್ಯಕ್ರಮಗಳನ್ನು ನೀಲೇಶ್ವರದ ಆಲಂಬಾಡಿ ತಂತ್ರಿಗಳ ನೇತೃತ್ವದಲ್ಲಿ ಪುರಾತನದಿಂದ ನಡ್ಕೊಂಡು ಬಂದಿರುವಂಥದ್ದು. ಆ ತಂತ್ರಿಗಳ ನೇತೃತ್ವದಲ್ಲಿ ವೈದಿಕ ಕಾರ್ಯಕ್ರಮಗಳು ನಡೀತದೆ ಇಲ್ಲಿ. ಅದೇ ರೀತಿಯಾಗಿ 3 ದಿವಸಗಳ ಕಾಲದಲ್ಲಿ ಅನ್ನ ಸಂತರ್ಪಣೆ ಇತ್ಯಾದಿ ಎಲ್ಲ ಬಹಳ ಸಾಂಘಿಕವಾಗಿ ನಡೀತಾ ಉಂಟು. ಕ್ಷೇತ್ರ ತುಂಬ ಪುಣ್ಯಪ್ರದವಾದಂಥ ಕ್ಷೇತ್ರ. ಬಹುಶಃ ದಕ್ಷಿಣ ಭಾರತದಲ್ಲಿ ಉತ್ತರ ದಿಕ್ಕಿನಿಂದ ದಕ್ಷಿಣ ದಿಕ್ಕಿಗೆ ಪ್ರಾಕೃತಿಕವಾಗಿ ನದಿ ಹರಿಯುವಂಥ ಒಂದು ಕ್ಷೇತ್ರ ಇಂಥದ್ದು ಬಹಳ ಕಡಿಮೆ. ಒಂದೋ ಎರಡು ಕ್ಷೇತ್ರಗಳು ಸಿಗ್ಬೋದು. ಪುರಾತನದಲ್ಲಿರುವಂಥದ್ದು ಮತ್ತು ಇತಿಹಾಸ ಇರುವಂಥ ಕ್ಷೇತ್ರಗಳಲ್ಲಿ ಸರಿಸುಮಾರು ಇಷ್ಟು 800 ವರ್ಷಗಳಿಂದ ಇರುವಂಥ ಈ ಕ್ಷೇತ್ರ ಉತ್ತರದಿಂದ ದಕ್ಷಿಣಕ್ಕೆ ನದಿ ಹರಿಯುವಂಥದ್ದು ಬಹಳ ಪವಿತ್ರ ಅಂತ ಹೇಳ್ತಾರೆ. ಅಂತಹ ಸಂಗಮದಲ್ಲಿ ಸ್ನಾನ ಮಾಡಿದರೆ ಮನುಷ್ಯನ ಎಲ್ಲ ಪಾಪಗಳು ಪರಿಹಾರ ಅಂತ ಹೇಳುವಂಥ ಒಂದು ಪ್ರತೀತಿ ಕೂಡ ಇದೆ. ಆ ರೀತಿಯಾಗಿ ಕ್ಷೇತ್ರ ಅಭಿವೃದ್ಧಿಯನ್ನು ಹೊಂದ್ತಾ ಇದೆ. ಮುಂದಕ್ಕೂ ಕೂಡ ಎಲ್ಲ ಕ್ಷೇತ್ರಕ್ಕೆ ಇನ್ನೂ ಒಂದಷ್ಟು ಜೀರ್ಣೋದ್ಧಾರ ಮತ್ತು ಅಭಿವೃದ್ಧಿಯ ಕಾರ್ಯಕ್ರಮಗಳಾಗಬೇಕು ಮತ್ತು ಸರ್ವಾಂಗ ಸುಂದರ ಕ್ಷೇತ್ರವನ್ನಾಗಿಸಿ ಸಮಾಜಕ್ಕೆ ಕೊಡುಗೆಯನ್ನು ಕೊಡುವಂತಹ ದಿಕ್ಕಿನಲ್ಲಿ ಆ ವ್ಯವಸ್ಥಾಪನಾ ಸಮಿತಿಗಳು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರೆ. ಸರಿಸುಮಾರು 2.5ರಿಂದ 3 ಎಕರೆ ಸ್ಥಳ ದೇವಸ್ಥಾನದ್ದಿದೆ. ಅದರಲ್ಲಿ ಇನ್ನೊಂದಷ್ಟು ನಮಗೆ ಬೇಕಾದಂಥ ಆವರಣ ಗೋಡೆಗಳು ಮತ್ತು ವಾಹನಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ, ಅದೇ ರೀತಿಯಾಗಿ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಇಲ್ಲಿ ಮಾಡೋದಕ್ಕೆ ಅವಕಾಶ ಉಂಟು. ಅದನ್ನೆಲ್ಲ ಮಾಡುವಂಥ ದಿಕ್ಕಿನಲ್ಲಿ ಕೂಡ ನಿರಂತರವಾದಂಥ ಪ್ರಯತ್ನ ಮತ್ತು ಚಿಂತನೆಗಳನ್ನು ಮಾಡ್ತಾ ಇದ್ದೇವೆ. ಊರ ಪರವೂರ ಭಕ್ತಾದಿಗಳ ಒಂದು ಸಹಕಾರದಿಂದ ಈ ಕ್ಷೇತ್ರ ಇನ್ನಷ್ಟು ಅಭಿವೃದ್ಧಿಯನ್ನು ಕಾಣುವ ಮುಖೇನವಾಗಿ ಸಮಾಜಕ್ಕೊಂದು ಅತ್ಯುತ್ತಮವಾದಂತಹ ಆಧ್ಯಾತ್ಮಿಕ ಕೊಡುಗೆ ಆಗಬೇಕು ಅಂತ ಹೇಳುವಂಥದ್ದು ನಮ್ಮ ಒಂದು ಸಂಕಲ್ಪ ಅಂತ ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈಗ ತಾವು ಈ ದೇವಸ್ಥಾನಕ್ಕೆ ಪರವೂರ ಭಕ್ತಾದಿಗಳಿಂದ ಏನಾದರೂ ಸಹಾಯ ಬಯಸ್ತೀರಾ?
ತುಂಬ ಜನ ಪರವೂರ ಭಕ್ತಾದಿಗಳು ತುಂಬ ಇಲ್ಲಿ ವಿಶೇಷವಾಗಿ ಯಾರಿಗಾದರೂ ವೈವಾಹಿಕ ವಿಚಾರಗಳಲ್ಲಿ ವಿವಾಹ ಪ್ರತಿಬಂಧಕ ದೋಷ ಅಂತ ಹೇಳಿದ್ರೆ ಮದುವೆ ಆಗದೇ ಇರುವವರಿಗೆ ಅಥವಾ ಸಂತಾನಕ್ಕೆ ಪ್ರತಿಬಂಧಕ ದೋಷಗಳಿರುವವರಿಗೆ, ಪೈತೃಕವಾಗಿ ಅಂದರೆ ಪಿತೃಗಳ ದೋಷ ಇರುವವರಿಗೆಲ್ಲ ಈ ಕ್ಷೇತ್ರದಲ್ಲಿ ಬಂದು ಸೇವೆಗಳನ್ನು ಮಾಡುವುದರಿಂದ ತುಂಬ ಜನಕ್ಕೆ ಅದರಿಂದ ಉಪಕಾರ ಆದದ್ದಿದೆ. ಸುಮಾರು ಜನಗಳಿಗೆ ಆ ರೀತಿ ಉಪಕಾರ ಅಂದರೆ ಮದುವೆ ಆಗದೇ ಇದ್ದಲ್ಲಿ ಇಲ್ಲಿ ಬಂದು ಅಶ್ವತ್ಥ ಪ್ರದಕ್ಷಿಣೆ ಮಾಡುವಂಥದ್ದು, ಸೋಮವಾರ ವ್ರತಗಳನ್ನು ಮಾಡುವಂಥದ್ದು, ಈ ರೀತಿಯಾದಂತಹ ಕೆಲಸಗಳನ್ನು ಮಾಡಿದಾಗ ತುಂಬ, ಮತ್ತು ಹೊರ ಊರಿನಿಂದ ಕೂಡ ತುಂಬ ಜನ ಇಲ್ಲಿ ದಾನಿಗಳು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅಂತಹ ದಾನಿಗಳ ಸಹಕಾರ ಕೂಡ ತುಂಬ ಇದೆ. ನಿಮಗೆ ಜಾತ್ರೋತ್ಸವ ಸಂದರ್ಭದಲ್ಲಿ ಕೂಡ ದಾನಿಗಳದ್ದು ಸಹಕಾರ ಇದೆ. ಮುಂದಕ್ಕೆ ಕ್ಷೇತ್ರದಲ್ಲಿ ಒಂದು ನೂತನವಾದಂತಹ ಒಂದು ರಥ ನಿರ್ಮಾಣದ ಕೆಲಸವನ್ನು ಕೂಡ ಮಾಡುವಂತಹ ಸಂಕಲ್ಪವನ್ನು ಮಾಡಿಕೊಂಡಿದ್ದೇವೆ. ಅದಕ್ಕೆಲ್ಲ ಸಹಕಾರ, ಅದಕ್ಕೆಲ್ಲ ಒಂದು ಸಹಕಾರ ಸಿಕ್ಕಿತು ಅಂತ ಹೇಳಿ ಆದರೆ ಆ ಒಂದು ಕೆಲಸಗಳು ಕೂಡ ಮುಂದಿನ ದಿನಗಳಲ್ಲಿ ವೇಗವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಮತ್ತು ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಬೇಕಾದಂಥ ಧನ ಸಹಾಯವನ್ನು ಮಾಡುವವರು ಯಾರಾದರೂ ದಾನಿಗಳಿದ್ದಲ್ಲಿ ಕ್ಷೇತ್ರವನ್ನು ನೇರವಾಗಿ ಸಂಪರ್ಕಿಸಬಹುದು ಅಂತ ಹೇಳುವಂಥದ್ದು ನಮ್ಮ
ಕ್ಷೇತ್ರದ ಒಂದು ಕಾಂಟ್ಯಾಕ್ಟ್ ನಂಬರ್ ಹೇಳಿಬಿಡಿ ಅಲ್ಲಿ.
ಕ್ಷೇತ್ರ.
Starting.
81 52.
ಅಲ್ಲ, ಸ್ಟಾರ್ಟಿಂಗ್ ಫಸ್ಟ್ ಹೇಳಿ.
9741728152.
52.
ದೇವಸ್ಥಾನದ ನೇರ
ದೇವಸ್ಥಾನದ ಸಂಪರ್ಕ ಸಂಖ್ಯೆ.
ಸಂಪರ್ಕ ಸಂಖ್ಯೆ.
ದಾನಿಗಳು ಇದ್ದರೆ ಈ ನಂಬರನ್ನು ಸಂಪರ್ಕಿಸಬಹುದು.
ದಾನಿಗಳು ಯಾರಾದರೂ ಇದ್ದರೆ ಈ ನಂಬರನ್ನು ಸಂಪರ್ಕಿಸುವ ಮುಖೇನವಾಗಿ ಅವರ ದಾನಿಗಳ ಕೊಡುಗೆಯನ್ನು ಕೊಡಬಹುದು.
ಕೊಡ್ಬೋದು.
ಹೌದು.
Thank you.